ಏನು ಮಾಡಿದ್ರೆ ಟೈಮು ಅನ್ನೋದು ಒಂದು ಮನುಷ್ಯನಿಗೆ ಇರ್ತದೆ. ಆ ಟೈಮು ನಮ್ಗೆ ಹೋಗ್ಬೇಕು ಅಂದಾಗ ಹೋಗ್ಲೇಬೇಕಾಯ್ತದೆ.
ಆದ್ರೆ ವಿಷದ ಹಾವಿದ್ದಾಗ ಎಷ್ಟು ಜನ ಹೊಡೆದಾಕ್ಬಿಡ್ತಾರಲ್ಲ ಅಣ್ಣ ಹಳ್ಳಿ ಕಡೆ.
ಹೊಡೆದಾಕ್ಬಿಡ್ತಾರೆ. ಏನು ಮಾಡಿದ್ರು ಹೊಡಿಲೇಬೇಕು. ಈಗ ಮನೆ ಒಳಗೆ ಹಾವು ಬರ್ತದೆ ಅಂತ ಅಂದಾಗ ಸುಮ್ಮನೆ ಬಿಟ್ಕೊಳಕ್ಕಾಗತ್ತಾ?
ಭಯ, ಜೀವದ ಭಯ.
ಅದೇ.
ಭಯ ಅಂತ ಇದ್ದೇ ಇರ್ತದೆ ತಾನೆ.
ಹೌದು ಹೌದು ಹೌದು.
ಮಕ್ಳು ಇರ್ತಾರೆ, ಮನೆ ಇರ್ತಾರೆ, ಯಾರು ಇರೋಕೆ ಯಾವ ಆಗಲ್ಲ ಅವತ್ತು.
ಹ್ಮ್
ಈಗ ಮನೆ ಒಳಗೆ ಹಾವು ಓಡಾಡ್ತದೆ, ಇಲ್ಲ ಹಂಚಿನ ಮೇಲೆ ಓಡಾಡ್ತದೆ ಬೇರೆ ಕಡೆ, ಅದೇನಾಗ ಯಾರು ಇರ್ತಾನೆ?
ಹ್ಮ್ ಹ್ಮ್.
ಈಗ ಒಂದು ಒಂದು ನಾಗವಾರದಲ್ಲಿ ಒಂದು ಹುಡುಗಿನೂ ಅದೇ ಥರ ಪೀಡ್ಸನ್ ಮೂಟೆ ಮಡಗಿದ್ರಂತೆ.
ಅದೇ. ಹಾ
ಸುಮ್ಮನೆ ಏನೋ ಪೀಡಿಸ್ ತಗೊಬರಕ್ಕೆ ಅಂದ್ಬಿಟ್ಟು ಹೋಗಿ ಕೈ ಹಾಕೋಕೆ ಹೋಗೋದೆ, ಎತ್ತಿ ಕಾಲಿಗೆ ಹೊಡೆದ್ಬಿಡ್ತು.
ಸಣ್ಣ ಮಗು,
ಆ ಹುಡುಗಿ ಸತ್ತೇ ಹೋಯ್ತಾನೆ, ಒಂದು 6-7 ವರ್ಷದ್ದು.
ಸಣ್ಣ ಮಗು, ಸಣ್ಣ ಮಗು.
ಹಾ. ಅದೇ, ಯಾಕೆಂದ್ರೆ ನಮ್ಗೆ ಆಚೆ ಕಡೆ ಜನರಿಗೆ ಏನಂತ ಅನ್ಸುತ್ತೆ ಅಂದ್ರೆ ರೈತರನ್ನ ಶ್ರಮ ಪಡ್ತಾರೆ, ಬಿಸಿಲಲ್ಲಿ ನಿಂತಿರ್ತಾರೆ, ಬೆವರು ಸುರಿಸ್ತಾರೆ, ಹೌದಪ್ಪ ಫುಲ್ ವರ್ಷ ಕೆಲಸ ಮಾಡ್ಬೇಕು ಅಂತ ಈ ತರ ಸಮಸ್ಯೆಗಳು ಇರುತ್ತೆ. ಜೀವಕ್ಕೆ ಅಪಾಯ ಆಗುವಂತ ಸಮಸ್ಯೆಗಳು ಇದೆ.
ಸಮಸ್ಯೆ ಇದೆ.
ಅದು ದಿನನಿತ್ಯ ಇವತ್ತು ಆಚೆ ನಮ್ಮ ಮನೆಯಿಂದ ಕಾಲಿಟ್ರೆ ಮನೆಯಿಂದ ಆಚೆ ಏನಕ್ಕೆ, ಮನೆ ಒಳಗಡೆನೆ ಒಂದು ಹಾವು ಬಂತು ಅಂದ್ವಲ್ಲ, ಆ ತರಾನು ಒಂದ್ ಸಮಸ್ಯೆಗಳಿದೆ.
ಇರ್ತದೆ.
ಅದ್ ಯಾವಾಗ ಯಾರು ಇವಾಗ ಸಿಟಿಯಲ್ಲಿ ಹೆಂಗಾದ್ರು ಒಂದ್ ಮಟ್ಟಕ್ಕೆ ಹಾವು ಅಂತೂ ಮನೆಗೆ ಬರಲ್ಲ. ಯಾಕೆಂದ್ರೆ ಸಿಟಿಯಲ್ಲಿ ಏನಂತಂದ್ರೆ ನಾವು ಸಂಪೂರ್ಣವಾಗಿ ಪ್ರಕೃತಿ.